우리 유명한 운동선수, 요즘 뉴스에 자주 나오는 선수가 있죠.
ಇತ್ತೀಚಿನ ದಿನಗಳಲ್ಲಿ ಟಿವಿಯಲ್ಲಿ ಆಗಾಗ್ಗೆ ಕಾಣಿಸಿಕೊಳ್ಳುವ ಒಬ್ಬ ಪ್ರಸಿದ್ಧ ಫುಟ್ಬಾಲ್ ಆಟಗಾರನಿದ್ದಾನೆ.
이름이 손흥민.
ಅವನ ಹೆಸರು ಸನ್ ಹೆಯುಂಗ್-ಮಿನ್. ಅವನ ಬಾಲ್ಯದಿಂದಲೂ ಅವನ ತಂದೆ ನೀನು ಉತ್ತಮ ಫುಟ್ಬಾಲ್ ಆಟಗಾರನಾಗುತ್ತೀಯ ಎಂದು ಪ್ರೋತ್ಸಾಹಿಸುತ್ತಿದ್ದರು
손흥민 운동선수도 그 아버지가 어릴 때부터 너는 아주 훌륭한 축구 선수가 되거라, 이렇게 해서 거기에 맞는 여러 가지 그 훈련들을 시켰다고 했습니다.
ಮತ್ತು ಅದಕ್ಕಾಗಿ ವಿವಿಧ ತರಬೇತಿಗಳನ್ನು ನೀಡುತ್ತಿದ್ದರು.
그래서 지금 유럽에서도 또 올해의 선수인가 하는 그런 상도 받게 되는 그런 어떤 선수로 거듭났다고 합니다.
ಹೀಗಾಗಿ ಅವನು ಯುರೋಪಿನಲ್ಲಿ ಅತ್ಯುತ್ತಮ ಆಟಗಾರರಾಗಿದ್ದಾರೆ ಮತ್ತು ವರ್ಷದ ಆಟಗಾರನಂತಹ ಪ್ರಶಸ್ತಿಗಳನ್ನು ಗೆದ್ದಿದ್ದಾನೆ. ನಾವು ಹೊಸ ಒಡಂಬಡಿಕೆಯ ಕೆಲಸಗಾರರಾಗಬೇಕೆಂದು ದೇವರು ಬಯಸಿದರು.
하나님께서도 우리가 훌륭한 새 언약의 일꾼 되기를 바라셨습니다. 거기에 맞는 영적인 훈련들을 주지 않았습니까?
ಅದಕ್ಕಾಗಿ ಅವರು ನಮಗೆ ಆಧ್ಯಾತ್ಮಿಕ ತರಬೇತಿಯನ್ನು ನೀಡಿಲ್ಲವೇ? ಇದು ಬಹಳ ಮುಖ್ಯ ಮತ್ತು ನಿತ್ಯ ಪರಲೋಕರಾಜ್ಯದಲ್ಲಿ ರಾಜವಂಶಸ್ಥದ ಯಾಜಕತ್ವಕ್ಕೆ ಸಂಬಂಧಿಸಿದೆ.
이것은 장차 영원한 천국에서 세세토록 왕같은 제사장과 연결되어 있는 아주 중요한 어떤 일이기 때문에 하나님께서 보실 때 가장 옳게 여겨지는 사람, 진실되게 회개를 많이 하고 있는 사람들에게 하나님께서 특별히 당부의 말씀을 주지 않았습니까?
ಈ ಕಾರಣಕ್ಕಾಗಿ ದೇವರು ಈ ವಿಶೇಷ ವಿನಂತಿಯನ್ನು ತನ್ನ ದೃಷ್ಟಿಯಲ್ಲಿ ನೀತಿವಂತರಿಗೆ ಮತ್ತು ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟವರಿಗೆ ವಹಿಸಿಕೊಟ್ಟಿಲ್ಲವೇ?